ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇ, ಅವನು ಏನು ಮಾಡ್ಬೇಕು ಅದನ್ನು ಮಾಡೋದಕ್ಕೆ ಹೋಗೋದಿಲ್ಲ, ಏನು ಮಾಡಬಾರ್ದು ಅದನ್ನು ಹೆಚ್ಚಾಗಿ ಮಾಡ್ತಾ ಇರ್ತಾನೆ. ಆದ್ರಿಂದ ಮನುಷ್ಯ ಉದ್ಧಾರ ಆಗೋದಿಲ್ಲ. ಉದ್ಧಾರ ಆಗೋದು ಅಂತಂದರೆ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ರೀತಿ, ಪರಿಸ್ಥಿತಿಗಳು ಒಂದೊಂದು ರೀತಿ, ವಾತಾವರಣಗಳು ಒಂದೊಂದು ರೀತಿ ಇರ್ತವೆ. ಇದೆಲ್ಲವೂ ಕೂಡ ಉದ್ಧಾರ ಅಂದರೆ ನಾನೇನು ಹೇಳ್ತೀನಿ ಅಂದರೆ, ಆರಕ್ಕೆ ಏರಲ್ಲ, ಮೂರಕ್ಕೆ ಇಳಿಯಲ್ಲ. ಇದು ಯಾರ್ಯಾರು ಈ ಸ್ಥಿತಿಯಲ್ಲಿ ಇರ್ತಾರೆ, ಈ ಸ್ತರದಲ್ಲಿ ಬದುಕ್ತಾ ಇರ್ತಾರೆ, ಇವರೆಲ್ಲರದು ಕೂಡ ಅದೇ ರೀತಿನೇ ಈ ಕಥೆಯ ರೀತಿ ಮಾಡೋ ಕೆಲಸ ಬಿಟ್ಟು ಬೇರೆ ಏನನ್ನೂ ಮಾಡ್ತಾ ಇರ್ತಾರೆ. ಉದಾಹರಣೆಗೆ skill plus talent is equal to result ಅಂತ ನಾನು ಬರ್ಕೊಟ್ಟಿದ್ದೆ ಇವತ್ತಿನ ಉಚಿತ ಸತ್ಸಂಗ ಕಾರ್ಯಕ್ರಮದಲ್ಲಿ. Skill, talent and skill. ಉದಾಹರಣೆಗೆ ಒಬ್ಬ ಕಲಾವಿದ, ಅವನು ಅತ್ಯದ್ಭುತವಾಗಿ ಬಾಲ್ಯದಿಂದನೋ ಅಥವಾ ಕಾಲೇಜಿನ ನಂತರನೋ ಅವನು ಚಿತ್ರ ಬರೆಯೋದನ್ನು ಕಲ್ತ್ಕೊಳ್ತಾನೆ. ಇದೊಂದು ಟ್ಯಾಲೆಂಟ್ ಇದು. ಒಬ್ಬ ಕಾರ್ ಓಡಿಸ್ತಾನೆ, ಇನ್ನೊಬ್ಬ ಈಜಾಡ್ತಾನೆ, ಒಬ್ಬ ಹಾಡು ಹೇಳ್ತಾನೆ, ಒಬ್ಬ ಕೊಳಲು ನುಡಿಸ್ತಾನೆ, ಒಬ್ಬೊಬ್ಬರು ಒಂದೊಂದು ರೀತಿ. ಇದೆಲ್ಲ ಟ್ಯಾಲೆಂಟ್ ಇದು. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಸ್ಕಿಲ್ಗೂ ಟ್ಯಾಲೆಂಟ್ಗೂ ಬಹಳಷ್ಟು ವ್ಯತ್ಯಾಸ ಇದೆ. ಸ್ಕಿಲ್ ಅಂದ್ರೆ ಏನು, ಟ್ಯಾಲೆಂಟ್ ಅಂದ್ರೆ ಏನು, ಎಲ್ಲ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ತೀನಿ.